ನಮಸ್ಕಾರ ಫ್ರೆಂಡ್ಸ್. ನೀವು ಈಗ tenth ಮುಗಿದ ಮೇಲೆ ರಿಸಲ್ಟ್ ಬಂದ್ಮೇಲೆ, ಏ ನಮ್ಮ ಫ್ರೆಂಡ್ ಇದನ್ ಮಾಡ್ದ, ಅವ್ನ್ಗೆ ಅಲ್ಲಿ ಅವ್ನ್ಗೆ ಆ ಕೋರ್ಸ್ ಸಿಕ್ತು, ಅವ್ರು ಒಳ್ಳೆ ಸ್ಯಾಲ್ರಿ ತಗೊಂತಾ ಇದಾರೆ, ಇವ್ರು ಆ ಕಂಟ್ರಿಗೆ ಹೋದ್ರು, tenth ಆದ್ಮೇಲೆ ನೀ ಇದನ್ ಮಾಡು, ಮೆಕ್ಯಾನಿಕಲ್ ಮಾಡು, ಇಲ್ಲ I A S ಮಾಡೋಕ್ಕೆ ಆರ್ಟ್ಸ್ ತಗೋ, ಇದ್ ತಗೋ ಅಂತ ಎಲ್ಲರೂ ಸಜೆಷನ್ ಹೇಳ್ತಾ ಇರ್ಬೇಕೀಗ. ಆದ್ರೆ ಈಗ ನಿಮ್ಗೆ ನೂರ ಎಂಟು ಆಪ್ಷನ್ಸ್ ಇದೆ, ಜಗತ್ತು ಬಹಳ ಚೇಂಜ್ ಆಗ್ತಾ ಇದೆ. ಸೊ ಈ ಕೋರ್ಸ್ ಈ ಈ ವಿಡಿಯೋದಲ್ಲಿ ಯಾವ್ಯಾವ ಆಪ್ಷನ್ಗಳಿದ್ದಾವೆ ನಿಮ್ಗೆ tenth ಆದ್ಮೇಲೆ, ಮತ್ತು ನಿಮ್ಗೆ ಎಲ್ಲಿಂದ ಈ ಗೈಡೆನ್ಸ್ ತಗೋಬೇಕು, ಯಾರ ಕಡೆಯಿಂದ ತಗೊಂಡ್ರೆ ಈ ಗೈಡೆನ್ಸ್ ಅನ್ನ ನಿಮಗೆ ಒಳ್ಳೆಯದು. ಆ ಈ ಒಂದ್ ಸಣ್ಣ ರೋಡ್ ಚೇಂಜ್ ಮಾಡಿದ್ರೆ ಎಲ್ಲಾನು ಚೇಂಜ್ ಆಗುತ್ತೆ. ಈಗ ಹೇಳುವವರು ಆ ಯಾ ಅವ್ರ ಎಷ್ಟು ಹಳೇದು ಅಥವಾ ಅವ್ರಿಗೆ ಇನ್ಫಾರ್ಮೇಶನ್ ಗೊತ್ತಿದೆಯೋ ಇಲ್ವೋ, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಏನ್ ಕೋರ್ಸ್ಗಳಿದೆ, ಯಾವುದು ಒಳ್ಳೆಯ ಕೋರ್ಸ್ಗಳು, ಇವುಗಳ ಬಗ್ಗೆ ಡೀಟೇಲ್ ಆಗಿ ಹೇಳಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಿಮಗೆ ಇನ್ನೂ ಡೀಟೇಲ್ಸ್ ಆಗಿ ಬೇಕಾಗಿದ್ರೆ ಕಾಮೆಂಟ್ ಅಲ್ಲಿ ಇದರಲ್ಲಿ ಮೆಸೇಜ್ ಅಲ್ಲಿ ಹೇಳಿ. ಓಕೆ, tenth courses ಇದಾದ್ಮೇಲೆ ಯಾವ್ಯಾವ ಆಯ್ಕೆಗಳಿದಾವೆ? ಒಂದು ಪ್ರೀ ಪ್ರೀ ಯೂನಿವರ್ಸಿಟಿ, ಯಾಕಂದ್ರೆ ನಾ ಹೇಳ್ದಂಗೆ ನೂರ ನೂರ ಎಂಟಿದೆ. ಪ್ರೀ ಯೂನಿವರ್ಸಿಟಿ ಇದು ಎರಡು ವರ್ಷ. ಓಕೆ, ಆಮೇಲೆ ಡಿಪ್ಲೊಮಾ ಅದು ಮೂರು ವರ್ಷ, I T I ಒಂದು ಎರಡು ವರ್ಷ, ಮತ್ತೆ ಗೌರ್ಮೆಂಟ್ ಜಾಬ್ಸು, ಮತ್ತೆ S S L C ಮೇಲೆ ಎಷ್ಟೊಂದು ಕ್ವಾಲಿಫಿಕೇಶನ್ ಸರ್ಕಾರ ಉದ್ಯೋಗಗಳನ್ನು ಇದಾವೆ. ಆ ಈ ತರದ್ದು. ಮತ್ತೆ ಎಲ್ಲದಕ್ಕಿಂತ ಹೆಚ್ಚಾಗಿ ನೀವು ಎಲ್ಲಿಂದ ಈ ಕೆರಿಯರ್ ಅಥವಾ ಏನ್ ತಗೋಬೇಕು, ಈ ಅಡ್ವೈಸ್ಗಳನ್ನ ಯಾರ ಕಡೆಯಿಂದ ತಗೋಬೇಕು, ಅದನ್ನ ಫಸ್ಟ್ ಆಗಿ ತಿಳ್ಕೊಳ್ಳೋಣ. ಆ ಬಹಳ ಜನ ಅವ್ರು ಮಾಡಿದ್ರು ಅಂದ್ರೆ ಸ್ವಲ್ಪ ಸ್ವಲ್ಪ ಗೊತ್ತಿರೋರ್ನ ಕೇಳಬೇಡಿ. ಆಮ್ ಈಗ ಮೇನ್ ಅದಕ್ಕೆ ಫಸ್ಟ್ ಹೋಗೋಣ. ಕೆರಿಯರ್ ಗೈಡೆನ್ಸ್ ಯಾರ ಕಡೆಯಿಂದ ತಗೋಬೇಕು ನೀವು? ಆ ಈಗಾಗಲೇ ಕಂಪ್ಯೂಟರ್ ಅಲ್ಲಿ ಅಥವಾ ಇನ್ಫಾರ್ಮೇಶನ್ ಇಂಟರ್ನೆಟ್ ಅಲ್ಲಿ ಬಹಳ ಬಹಳ ಇನ್ಫಾರ್ಮೇಶನ್ ಇದೆ. ಬಟ್ ನಿಮಗೆ ನಿಮ್ಮ ಪಾಲಕರು ಅಥವಾ ನಿಮ್ಮ ಟೀಚರ್ಸು, ನಿಮ್ಮ ಟೀಚರ್ಸ್ ಈಗಾಗಲೇ ಎಷ್ಟೋ ವರ್ಷಗಳಿಂದ ನಿಮ್ಗೆ ನೋಡ್ಕೊಂತ ಬಂದಿದ್ದಾರೆ. ಅದರಲ್ಲಿ ಆ ಯಾರಾದ್ರೂ ಗೊತ್ತಿರೋರು, ಯಾಕಂದ್ರೆ ಲೇಟೆಸ್ಟ್ ಆಗಿರೋ ಈಗ ಇಂಜಿನಿಯರಿಂಗ್ ಮುಗಿಸಿ ಒಂದ್ ಇಪ್ಪತ್ತು ವರ್ಷ ಆದವ್ರನ್ನೆಲ್ಲ ಹೋಗಿ ಕೇಳಬೇಡ್ರಿ, ಅಥವಾ ಯಾರಾದ್ರೂ ಈ ಪಾತಲ್ಲಿ ಇರೋರ್ನ ಮುಗಿಸಿ ಹೋದವ್ರನ್ನ ಕೇಳಬೇಡಿ. ಟೀಚರ್ಸು, ಮೆಂಟರ್ಸು, ಎಷ್ಟೊಂದೀಗ ಮಾರ್ಗದರ್ಶನ ಕೇಂದ್ರಗಳನ್ನು ಆಗಿದಾವೆ, ಆ ಯುವ ಸ್ಪಂದನ ಕೇಂದ್ರಗಳಂತದಾವೆ. ಆ ಆ ಥರದ್ದು ಒಂದಿಷ್ಟು ಜನ ಒಂದಿಷ್ಟು ಫೀಸ್ ತಗೊಂಡಾದ್ರೂ ಹೇಳ್ತಾರೆ. ಎಲ್ಲದಕ್ಕಿಂತ ಮೊದಲು ನಿಮಗೆ ಯಾವ ಏರಿಯಾದಲ್ಲಿ ಇಂಟ್ರೆಸ್ಟ್ ಇದೆ, ಇದು ಒಂದ್ ದಿನದ್ದಲ್ಲ ಎರಡು ದಿನದ್ದಲ್ಲ, ನಿಮ್ ಜೀವನ ಪರ್ಯಂತದ್ದು. ಸೊ ಸರಿಯಾಗಿ ವಿಚಾರ ಮಾಡಿ ಅದನ್ನ ಯಾವ ಕಡೆ ನಾನು ಹೋಗ್ಬೇಕು. ನಾನು ಇಲ್ಲಿ ವೆರಿ ಹೈ ಲೆವೆಲ್ ಏನೇನು ಅವೈಲಬಲ್ ಇದೆ ಅಂತ ಹೇಳ್ತೀನಿ, ಬಟ್ ಯಾವುದಕ್ಕೆ ನೀವು ಸೆಲೆಕ್ಟ್ ಮಾಡಬೇಕು, ಅದರಲ್ಲಿ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು, ಹೇಗೆ ನನಗಿದೆ ಉಪಯೋಗ ಆಗುತ್ತೆ. ಈಗ ನನಗೆ ಇಮಿಡಿಯೇಟ್ಲಿ ಜಾಬ್ ಬೇಕಾಗಿದೆ ಅಂದ್ರೆ ಬೇರೆ, ಆ ನನಗೆ ಸೈನ್ಸಲ್ಲಿ ಇಂಟ್ರೆಸ್ಟ್ ಇದೆ, ಅಥವಾ ನಾನು ಯು ಪಿ ಎಸ್ ಸಿ ಮಾಡ್ತೀನಿ, ಕೆ ಎ ಎಸ್ ಮಾಡ್ತೀನಿ, ಅದಕ್ಕೆ ಮೊದಲೆಲ್ಲ ಈ ಆರ್ಟ್ಸೇ ತಗೊಳ್ಳು ಅಂತಿದ್ರು. ಈಗೆಲ್ಲ ಅದೆಲ್ಲ ಬೇಕಾಗಿಲ್ಲ. ನೀವು ಎಷ್ಟೋ ಜನ ಮೆಡಿಕಲ್ ಅವ್ರು ಮುಗಿಸಿ I A S ಇದನ್ನೆಲ್ಲ ಮಾಡ್ತಾ ಇದ್ದಾರೆ ಈಗ. ಸೊ ಈಗ ನಾನು ಕಂ ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ ಕೊಡ್ತೀನಿ, ಬಟ್ ಅದ್ರ ಮೇಲೆ ನೀವು ಡಿಸೈಡ್ ಮಾಡಿ. ಸೊ ಪ್ರೀ ಯೂನಿವರ್ಸಿಟಿ, ಓಕೆ, ಇದರಲ್ಲಿ science P C M B, P C M C ಇದು ಎಲ್ಲರಿಗೂ ಗೊತ್ತಿದ್ದಂಗೆ. ನಿಮಗೆ ನಿಮ್ಮ ನಿಯರ್ ಬೈ ಈಗ ತಾಲೂಕಾ ಅಥವಾ ಡಿಸ್ಟ್ರಿಕ್ಟ್ ಪ್ಲೇಸ್ಗಳಲ್ಲಿ ಒಳ್ಳೊಳ್ಳೆ ಸೈನ್ಸ್ ಕಾಲೇಜ್ಗಳಿದ್ದಾವೆ. ಇದರಲ್ಲಿ ಏನು ಕೆಟ್ಟ ಇಲ್ಲ. ಅಂದರೆ ಇಂಜಿನಿಯರಿಂಗ್ ಸೀಟ್ ಸಿಗುತ್ತೆ ಅಥವಾ ಮೆಡಿಕಲ್ ಸಿಗುತ್ತೆ ನೀವು ಬಹಳ ಆ ಏರಿಯಾದಲ್ಲಿದ್ದರೆ. ಇನ್ನೊಂದು ಇಂಪಾರ್ಟೆಂಟ್ ಏನಂದರೆ ಅಗ್ರಿಕಲ್ಚರ್. ಇದು ಬಹಳ ಇಂಪಾರ್ಟೆಂಟ್ ಆಗ್ತಾ ಇದೆ ಬರ್ತಾ ಬರ್ತಾ. ಬಹಳ ಜನ ಅಗ್ರಿಕಲ್ಚರ್ಗೆ, ವೆಟರ್ನರಿ ಅಥವಾ ಆ ಏರಿಯಾದಲ್ಲಿ ಹೊಸ ಕಂಪ್ನಿಗಳು, ನಮ್ಮ ಅಗ್ರಿಕಲ್ಚರ್ ಇಲ್ದೇನೆ ಏನೂ ಇಲ್ಲ, ಆ ಥರದ ಇನ್ಫಾರ್ಮೇಶನ್ಗಳನ್ನ ನೀವು ಮಾಡಬಹುದು. Next commerce. Commerce ಅಂದ್ರೆ ನಿಮಗೆ ಅಕೌಂಟಿಂಗು, ಬಿಸ್ನೆಸ್ ಬ್ಯಾಂಕಿಂಗು, ಸಿ ಎಗಳು ಇವೆಲ್ಲ ಇದ್ರೆ ಇದು ಬಹಳ ಹೆಲ್ಪ್ ಆಗುತ್ತೆ. ಇದ್ರ ಬಗ್ಗೆ ನಿಮಗೆ ಒಳ್ಳೊಳ್ಳೆ ಜಾಬ್ಗಳು ಈಗ ಗೌರ್ಮೆಂಟ್ಗಳು ಜಿ ಎಸ್ ಟಿ, ಟ್ಯಾಕ್ಸಿಂಗು ಇದನ್ನ ಕಂಪಲ್ಸರಿ ಮಾಡಿದ್ರಿಂದ ಕಾಮರ್ಸ್ ಏರಿಯಾಗಳಲ್ಲಿ ಒಳ್ಳೆ ಜಾಬ್ ಓಪನಿಂಗ್ಸ್ ಎಲ್ಲ ಬರ್ತಾ ಇದೆ. ಸೊ ನಿಮಗೆ ಮ್ಯಾಥಲ್ಲಿ ಅಥವಾ ಅಕೌಂಟಿಂಗಲ್ಲಿ ಮತ್ತೆ ಪ್ರೈವೇಟ್ ಕಂಪ್ನಿಗಳಲ್ಲೂ ಎಷ್ಟೊಂದು ಕಾಮರ್ಸ್ ವಿದ್ಯಾರ್ಥಿಗಳನ್ನ ತಗೊಂತಾ ಇದ್ದಾರೆ, ನಿಮಗೆ ಅದು ಇಂಟ್ರೆಸ್ಟೆಡ್ ಇದ್ರೆ. ಆರ್ಟ್ಸು, ಇದು ಸಮಾಜಶಾಸ್ತ್ರ, ಇತಿಹಾಸ, ಮನಃಶಾಸ್ತ್ರ. ನೀವೇನಾದರೂ ಶಿಕ್ಷಕರಾಗಬೇಕಾಗಿದ್ರೆ ಇಲ್ಲಿ ಬಹಳ ಸೋಶಿಯಾಲಜಿ, ಸೈಕಾಲಜಿ ಮತ್ತೆ ಬಹಳ ಡಿಫ್ರೆಂಟ್ ಆಗಿರೋನ್ನೆಲ್ಲನೂ ಇದನ್ನ ಮಾಡ್ತಾರೆ. ಮೊದಲೆಲ್ಲ ಹೇಳ್ತಾ ಇದ್ರು ಆರ್ಟ್ಸ್ ತಗೊಂಡ್ರೆ ನಿಮಗೆ I A S, K A S ಮಾಡಕ್ಕೆ ಹೆಲ್ಪ್ ಆಗ್ತಿತ್ತು ಅಂತ. ಬಟ್ ನಾನು ಹೇಳಿದ ಈಗಿನ ಪ್ರಕಾರ ನೋಡಿದ್ರೆ ನೀವು ಇಂಜಿನಿಯರಿಂಗ್ ಮಾಡಿನೂ I A S, K A S officers ಆಗ್ತಾ ಇದ್ದಾರೆ. ಡಿಪ್ಲೊಮಾ ಕೋರ್ಸ್ಗಳು, ಇದು ಮೂರು ವರ್ಷ. ಇದು ನಿಮಗೆ ಈಗ ಇಮಿಡಿಯೇಟ್ಲಿ ಜಾಬ್ ಮಾಡಬೇಕು ಅಂದ್ರೆ ನಿಮಗೆ ಓಕೆ ನಾನು ಪಿ ಯು ಸಿ ಮಾಡಿ ಇಂಜಿನಿಯರಿಂಗ್ ಮಾಡಲ್ಲ, ನಮ್ಗೆ ಡಿಪ್ಲೊಮಾ ಮಾಡಬೇಕು. ಒಬ್ಬೊಬ್ಬರಿಗೆ ಜಾಬ್ ನೆಸೆಸಿಟಿ ಇರುತ್ತೆ. ಮೂರು ವರ್ಷ ಮಾಡಿಕೊಂಡು ಇದರಲ್ಲಿ ಒಂದಿಷ್ಟು ಜನಪ್ರಿಯ ಡಿಪ್ಲೊಮಾಗಳಿದ್ದಾವೆ, ಮೆಕ್ಯಾನಿಕಲ್ಲು, ಎಲೆಕ್ಟ್ರಿಕಲ್ಲು, ಸಿವಿಲ್ಲು ಈ ಥರ ಎಲ್ಲ ಇದೆ. ಇನ್ನು ಕೃಷಿ ಡಿಪ್ಲೊಮಾನು ಅಂತನೂ ಬಹಳ ಫೇಮಸ್ ಆಗ್ತಾ ಇದೆ. ಇದರಿಂದ ನೀವು ಶುಗರ್ ಫ್ಯಾಕ್ಟ್ರೀಸು ಅಂಥವುಗಳಲ್ಲಿ, ಮತ್ತೆ fashion design, hotel management, paramedical paramedical ಅಂತ ಒಂದು ನಾನು ಇನ್ನೊಂದು ಡಿಪ್ ವಿಡಿಯೋ ಮಾಡಿದ್ದೀನಿ, ಕಂಪ್ಲೀಟ್ ಇನ್ಫಾರ್ಮೇಶನ್, ಅದನ್ನು ನೋಡಿ. ಇದರಲ್ಲಿ ನೀವು ಡಾಕ್ಟರ್ಗಿಂತ ಮೀಟ್ ಆಗೋಕ್ಕಿಂತ ಮೊದಲು ಲ್ಯಾಬ್ರೋಟರಿಯಲ್ಲಿ ರಕ್ತ ತಪಾಸಣೆ, ಬ್ಲಡ್ ವರ್ಕು, ಮತ್ತೆ ಬೇರೆ ಥರದ ಹಾಸ್ಪಿಟಲ್ಗಳಲ್ಲಿ ಬಹಳ ಒಳ್ಳೆ ನಿಮಗೆ ಜಾಬು ಅಥವಾ ಬೇಕಾಗಿದ್ರೆ ಹೆಲ್ಪ್ ಆಗುತ್ತೆ ನಿಮಗೆ. ಆಮೇಲೆ ಬಿಗಿನೂ ಹೋಗ್ಬೋದು ಇದನ್ನ ಮಾಡಿ, ಬಟ್ ಅದನ್ನ ಮತ್ತೆ ಮೂರು ವರ್ಷ ಮಾಡಿ ಮತ್ತೆ ಇಂಜಿನಿಯರಿಂಗು ಮಾಡೋದು ನಿಮ್ಮ ನಿಮ್ಮ ಇಂಟ್ರೆಸ್ಟ್. ಅಗೇನ್ ಇಂಟ್ರೆಸ್ಟ್ ಮೇಲೆ ಇವುಗಳನ್ನ ಡಿಪ್ಲೊಮಾಗಳು ಅವೈಲೇಬಲ್ ಇದೆ.
I T I, industrial training institutes, ಇದು ಒಂದರಿಂದ ಎರಡು ವರ್ಷ ಇದೆ. ಇದರಲ್ಲಿ ನಿಮಗೆ ವೆಲ್ಡರು, ಫಿಟ್ಟರು, ಎಲೆಕ್ಟ್ರಿಷಿಯನ್ನು, ಕಂಪ್ಯೂಟರ್ ಆಪರೇಟರ್ಸ್, ನಿಮಗೆ ಇಮಿಡಿಯೇಟ್ ಯಾವುದಾದ್ರೂ ಕಂಪ್ನಿಗಳಲ್ಲಿ ಟೆಕ್ನಾಲಜಿಗಳು ಅಷ್ಟೊಂದೆಲ್ಲ ಇಂಪ್ರೂವ್ ಆಗ್ತಾ ಇದೆಯಲ್ಲ, ಇವುಗಳಿಗೆ ನಿಮ್ಮ ಪರ್ಸಂಟೇಜ್ಗಳು ಏನಾಗಿದೆ ಏನಾಗಿಲ್ಲ ಅದು ಬೇರೆ ಪ್ರಶ್ನೆ. ಬಟ್ ಇಲ್ಲಿ ಎಲ್ಲ ಥರದ ಅವಶ್ಯಕತೆಗಳು I T I, N T T F ಅಂತ ಒಂದಿದೆ, ಅವುಗಳಿಗೆಲ್ಲ ನೀವು ಅಪ್ಲೈ ಮಾಡಬಹುದು. ಮೇನ್ ಏನಂದ್ರೆ ನಿಮಗೆ ಇಂಟ್ರೆಸ್ಟ್ ಇರೋದು ಮತ್ತೆ ನಿಮ್ಮ ಟೀಚರ್ಸ್ಗಳು ನಿಮಗೆ ಓದುವ ಹವ್ಯಾಸ ಅಥವಾ ಹೇಗಿದೆ ಅದ್ರ ಮೇಲೆ ಡಿಸೈಡ್ ಮಾಡಿ. ಸ್ಪೆಷಲೈಸ್ಡ್ ಕೋರ್ಸಸ್ ಅಂತೀನಿ ಇದು ಆನಿಮೇಷನ್ನು, ಮಲ್ಟಿಮೀಡಿಯಾ, ಕ್ರಿಕೆಟು ಮತ್ತು ಕ್ರೀಡೆ, ಫಿಟ್ನೆಸ್ ಕೋರ್ಸ್ಗಳು, ಸಂಗೀತ, ನೃತ್ಯ, ನಾಟಕ, ಇವೆಲ್ಲ ಇದೆ. ಇದ್ರಲ್ಲಿ ನಾವೆಲ್ಲ ಅನ್ಬೋದು ಈಗೆಲ್ಲ ಟಿಕ್ ಟಾಕು ಅದೆಲ್ಲ ಆಗ್ತಾ ಇದೆ, ನಾನು ಆ ಥರದ ಪರ್ಸನ್ ಆಗ್ತೀನಿ ಅಂತ. ಅದರಲ್ಲಿ ಡೈವರ್ಟ್ ಆಗಬೇಡಿ. ನಿಮಗೆ ಇಂಟ್ರೆಸ್ಟ್ ಇದ್ರೆ ಅಥವಾ ನಿಮ್ಮ ಅದರಲ್ಲಿ ಏನು ಪ್ರಿಂಟಿಂಗು ಅಥವಾ ಡಿಫ್ರೆಂಟ್ ಕೈಂಡ್ ಆಫ್ ಇದರಲ್ಲಿ ಇಂಟ್ರೆಸ್ಟ್ ಇದ್ದರೆ ಇವುಗಳನ್ನು ಮಾಡಿ. ಆದರೆ ನಿಮ್ಮ ಪೇರೆಂಟ್ಸು ಅಥವಾ ಇವುಗಳಿಂದ ಒಂದೊಂದು ಸರಿ ಸ್ಪೆಷಲ್ ಕೋರ್ಸ್ಗಳಲ್ಲಿ ಜಾಬ್ ಗ್ಯಾರಂಟಿ ಕಡಿಮೆ ಇರುತ್ತೆ. ಎಷ್ಟೋ ಕ್ರೀಡೆ ಎಲ್ಲರೂ ವಿರಾಟ್ ಕೊಹ್ಲಿ ಆಗಕ್ಕಾಗಲ್ಲ. ಆದರೆ ನಿಮ್ಮ ಮೇನ್ ಏನಿದೆ ಇಟ್ಕೊಂಡು ಸೈಡನ್ನು ಮಾಡ್ಕೊತ ಹೋಗ್ಬೋದು. ಏರ್ ಹೋಸ್ಟೆಸ್ಸು, ಕ್ಯಾಬಿನ್ ಕ್ರೂ, ಎಷ್ಟೊಂದಿಗೆ ಏರ್ಲೈನ್ಸ್ ಸಣ್ಣ ಸಣ್ಣ ಊರುಗಳಲ್ಲಿ ಬೆಳಗಾವಿ, ಮೈಸೂರು ಇಂಥಲ್ಲೆಲ್ಲ ಏರ್ಪೋರ್ಟು ಎಲ್ಲ ಆಗ್ತಾ ಇದೆ. ಸೊ ಆ ಥರದ ಹುಬ್ಳಿ ಇಂಥಲ್ಲೆಲ್ಲಾನು ಏರ್ಪೋರ್ಟ್ ಆಗ್ತಾ ಇದೆಲ್ಲ, ಏರ್ ಹೋಸ್ಟೆಸ್ನು ಒಳ್ಳೆ ಇದು. ಆ ಥರದ ಕೋರ್ಸ್ಗಳು ಏನು ಲಭ್ಯವಿದ್ದಾವೆ ನಿಮ್ಮ ಏರಿಯಾದಲ್ಲಿ ಅದನ್ನು ನೋಡಿ. Government jobs based on S S L C, ಸರ್ಕಾರದ ಉದ್ಯೋಗಗಳನ್ನು ಇದ್ದಾವೆ S S L C ಆದಮೇಲೆ ಆಧಾರದ ಮೇಲೆ. ಏನು police constable, railway group D, ಸೇನೆ ನೌಕೆ, ಕರ್ನಾಟಕ ರಾಜ್ಯ ಸರ್ಕಾರದ ಸಿ ಎನ್ ಡಿ, ನೀವು ಅದಕ್ಕಾಗಿ ಈಗಾಗಲೇ ಇಂಡಿಯನ್ ಆರ್ಮಿ, ನೇವಿ ರೆಕ್ರೂಟ್ಮೆಂಟ್, ಇವುಗಳು ಎಲ್ಲವೂ ಓಪನ್ ಇದೆ. ನೀವು ಯಾವುದನ್ನ ಮಾಡಬೇಕು ಅದನ್ನ ಹಾಗೆ ನಿಮಗೆ ಇಂಟ್ರೆಸ್ಟ್ ಏನಿದೆ, ನೀವು ರೈಲ್ವೆಗಳಲ್ಲಿ ಸಣ್ಣ ಪುಟ್ಟ ಕೆಲಸಗಳು ಹತ್ತನೇ ತರಗತಿ ಮೇಲೆ ಎಲ್ಲ ಅವೈಲೇಬಲ್ ಇದ್ದಾವೆ, ಇಂಡಿಯನ್ ಆರ್ಮಿಯಲ್ಲಿದ್ದಾವೆ. ಅದಕ್ಕೆ ನೀವು ಫಿಟ್ನೆಸ್ಸು ಇದು ಎಲ್ಲ ನೋಡ್ತಾರೆ. ಮತ್ತೆ ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ಸ್ ಇರುತ್ತೆ, ಅವನ್ನು ಆಫರ್ ಮಾಡ್ತಾರೆ, ಅದನ್ನ ನೋಡ್ಕೊಳ್ಳಿ.
ನಮಸ್ಕಾರ ಅಗೇನ್ ಫ್ರೆಂಡ್ಸ್. ಇದು S S L C ಆದಮೇಲೆ ಎಷ್ಟೊಂದು ಆಪ್ಷನ್ ಇದೆ. ನೀವು ಯಾವುದನ್ನ ನಿಮಗೆ ನಿಮ್ಮ ಇಂಟ್ರೆಸ್ಟ್ ಮೇಲೆ ಇದೆ ಅದನ್ನ ನೋಡಿ ಸೆಲೆಕ್ಷನ್ ಮಾಡಿ. Thank you. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ನಾನು ಎಷ್ಟೊಂದು ಆ, ಹೊಸ I A S officers, C ಎಗಳನ್ನ ಅವ್ರನ್ನ ಕರೆದು ಇಂಟರ್ವ್ಯೂ ಮಾಡ್ತಾ ಇದ್ದೀನಿ. ಅವ್ರು ಹೇಗೆ ಮಾಡಿದರು ಈ ಥರದ ಜನರ. ಈ ನೀವು ನಿಮ್ ಸಬ್ಸ್ಕ್ರೈಬ್ ಮಾಡಿ ನಂಗೆ ಲೈಕ್ ಮಾಡಿದ್ರೆ ನಮ್ಗೊಂಥರದ ಹುಮ್ಮಸ್ ಬರುತ್ತೆ ಮತ್ತೆ ಮತ್ತೆ ಈ ಥರದ ವಿಡಿಯೋಗಳನ್ನ ಮಾಡೋಕ್ಕೆ. Thank you, ನಮಸ್ಕಾರ, ಬಾಯ್.